ನೋಡಿ ಗೈಸ್, ಇದು ಪುನೀತ್ ಅವ್ರ ಮನೆ. ಇವತ್ತು ಊರಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಾನು 2 ಗಂಟೆಗೆ ಲಾಗಿನ್ ಅಂದರೆ ನಾನು ಬೆಳಿಗ್ಗೆ 6 ಗಂಟೆಗೆ ಹೊರಡಬೇಕಾಯ್ತು. ಸೊ ನಾನು ನಮ್ಮ ಮ್ಯಾನೇಜರ್ ಹತ್ರ ಪರ್ಮಿಷನ್ ತೊಗೊಂಡು ಇವತ್ತು 6 ಗಂಟೆ ಲಾಗಿನ್ ಆಗ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಲೇಟಾಗಿ ಹೊರಡ್ತಿದ್ದೀವಿ. ಬೆಳಗ್ಗೆ ಟಿಫಿನ್ ಆದ ತಕ್ಷಣ ಒಂದು ಒಳ್ಳೆ ಆರ್ಯ ಮೂವಿ ಹಾಕಿದ್ರು. ಆರ್ಯ ಮೂವಿ ನೋಡ್ಕೊತ ಕೂತ್ಕೊಂಡೆ. ಅಷ್ಟೊತ್ತಿಗೆ ಅಕ್ಷಯ್ ಅವರು, ಪುನೀತ್ ಅವರು ನಿನ್ನೆ ಹಾಕಿ ಟೆಂಟ್ನ ಮಡ್ಸ್ಕೊಂಬಂದರು, ಎಲ್ಲ ಪ್ಯಾಕ್ ಮಾಡಿದ್ದಾರೆ.
ನೀನು 6 ಗಂಟೆ ಹೋದಂಗೆ
ಸೊ ನೋಡ್ಬೋದು ಇಲ್ಲಿ ಪುನೀತ್ ಬ್ಯಾಗ್ ಪ್ಯಾಕ್ ಮಾಡ್ತಿದ್ದಾನೆ.
ಎಲ್ಲ ಬ್ಯಾಕ್ ಪ್ಯಾಕಿಂಗ್ ರೆಡಿ ಆಗಿದೆ.
ನನ್ನ ಮಗ ಅಲ್ಲಿ ಡಿಮಾರ್ಟ್ ಅಕ್ಕಿ ತಿನ್ನಬಾರ್ದು ಅಂತ ಆಂಟಿ 2-2 kg ಅಕ್ಕಿ ಹಾಕಿ ಕಳಿಸಿದ್ದಾರೆ. ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಮತ್ತು ಬೆಳಿಗ್ಗೆ ಅಕ್ಷಯ್ ಅವರೇ, ಬೆಳಿಗ್ಗೆ ಟಿಫಿನ್ ಮಾಡಿದಾರಲ್ಲ, ಹೇಗಿತ್ತು? ಆಂಟಿ ಕಾಯಿ ಮಾಡಿದ್ದು?
ಸೂಪರ್ ಆಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು.
ಹಾಂ
ಶಾವಿಗೆ ಅಂದರೆ ಸಪ್ರೇಟ್ ಶಾವಿಗೆ ಇತ್ತು, ಚಟ್ನಿ ಗಿಟ್ನಿ ಎಲ್ಲ ತಿಂದಿದ್ದು ಇದೇ ಫಸ್ಟ್ ಟೈಮು.
ನೋಡಿ ಗೈಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಈ ಥರ ಶಾವಿಗೆ ಮಾಡಿದರು. ಕಾಣಿಸಿದೆಯಲ್ಲ? ಹಾಂ, ಇದೆ. ಈ ಶಾವಿಗೆ ಮಾಡಿದರು. ಇದ್ರ ಜೊತೆಗೆ ಎರಡು ಥರ ಒಂದು ಸಿಹಿ ಖಾರ ಚಟ್ನಿ ಮಾಡಿದರು.
ಕಾಯಲ್ಲಿದೆ.
ಇದಕ್ಕೆ ಕೊಬ್ಬರಿಯಿಂದ ಮಾಡಿದ್ದು, ಫುಲ್ ಕೊಬ್ಬರಿ ಮತ್ತೇನಾದ್ರು ಸಕ್ಕರೆ ಹಾಕಿರ್ಬೋದು ಅಂತ ಅಂದ್ಕೋತೀನಿ. ಫುಲ್ ಸಿಹಿ ಇತ್ತು ಇದು. ಹಾಂ, ಇಲ್ಲಿದೆ ನೋಡಿ ಇದು.
ಈ ದೊಡ್ಡ ಗಂಟೆ ನಾನು ಇಟ್ಕೋತೀನಿ.
ಫೈನಲಿ
ಬಿಟ್ಟರೆ ಇನ್ನೊಂದೆಲ್ಲ ಚಟ್ನಿ ಇದೆ. ಆಂಟಿ ಖಾಲಿಯಾಗಿರ್ಬೋದು ಅನಿಸುತ್ತೆ. ಆಂಟಿ ನಾವು 9 ಗಂಟೆಗೆ ಹೊರಡ್ತೀವಿ ಅಂತ ಅಂದ್ಕೊಂಡ್ಬಿಟ್ಟು ಪಾಪ ಬೆಳಿಗ್ಗೆ ಬೆಳಿಗ್ಗೆ 8 ಗಂಟೆಗೆಲ್ಲ ಅಡುಗೆ ಮಾಡಿಟ್ಟಿದ್ರು. ಬಟ್ ಅಕ್ಷಯ್ ಅವರು 10 ಗಂಟೆಗೆ ಎದ್ದು ಬಂದ್ರಿಂದ ಆಂಟಿ ಬೇಜಾರಾಗಲ್ಲ, ನಾನು ಹೋಗ್ತೀನಿ ಶಿವಶರ್ಕ್ ಅಂತ ಹೋಗಿದ್ದಾರೆ. ಆ್ಯಕ್ಚುಲಿ ಆಂಟಿಗೆ ಹೇಳಿರಲ್ಲ ನಾವು ಬೆಳಿಗ್ಗೆ ಒಂದು 12 ಗಂಟೆ 1 ಗಂಟೆನಾಗ ಹೊರಡ್ತೀವಿ ಅಂತ ಆಂಟಿ ಗೊತ್ತೇ ಇರಲಿಲ್ಲ. ಪಾಪ 8 ಗಂಟೆ 6 ಗಂಟೆ 5 ಗಂಟೆಗೆ ಎದ್ದು. ಇದು ಕಿಚ್ಚ ನೋಡ್ಬೋದು, ಪುನೀತ್ ಅವ್ರ ಮನೆ ಇದೆ. ಫುಲ್ ಅಲ್ಲೋಲ ಕಲ್ಲೋಲ ಆಗಿದೆ. ಯಾಕಂದರೆ ಆಂಟಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಇದಕ್ಕೂ ಹೋಗಿದ್ದಾರೆ ಅಂಗನವಾಡಿಗೆ. ಫುಲ್ ಮೆಸ್ಸಿ ಇದೆ ಮನೆ, ಬಂದು ಕ್ಲೀನ್ ಮಾಡ್ತಾರೆ ಅವರು. ಮೇಲೆ ನಮ್ಮ ರೂಮ್ ಸಮೇತ ಹಂಗೆ ಮಾಡಿಟ್ಟಿದ್ದೀವಿ. ಅಯ್ಯೋ, ಅಂತಿಂತೂ ಕೊನೆದಾಗ ಅಡ್ವೆಂಚರ್ ಗಾಡಿ ಬಿಟ್ಟು ಹೋಗ್ತಿದ್ದೀವಿ ಇವತ್ತು. ಅವ್ರ ತಮ್ಮ ತಿಲಕು ಮೈಸೂರಿಗೆ ತೊಗೊಂಡೋಗ್ತಿದ್ದಾನೆ. ಈಗ ಸದ್ಯಕ್ಕೆಲ್ಲ ಹೋಗಿದ್ದಾನೆ ಬ್ಯಾಂಕ್ ಕೆಲಸ ಅಂತ. ಈ ಬೈಕ್ ಬಿಟ್ಟು ಹೋಗ್ತಾ ಇದೀವಿ. ಆ ಕಡೆ ಇರೋ ಬೈಕ್ ಅಕ್ಷಯ್ ಅವ್ರದ್ದು ತೊಗೊತಾ ಇದ್ದೀವಿ. ಹೇಗೆ ಸೈಡಿಗೆ ಹೋಗಿ ಕೊಡಬೇಕು. ಈಗ ಪಟ್ಟಂತ ಹಾಸನಾಗ ಹೋಗ್ತೀವಿ. ಹಾಸನಾಗ ಯಾವರ ನೋಡೋಂಥ ಪ್ಲೇಸ್ಗಳಿದ್ರೆ ನೋಡ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡ್ಬೋದು, ಪುನೀದು ಹಳೆ ಗೆಳೆಯ R15 ready ಆಗಿದೆ. ರೆಡಿ ಟು ರೇಸ್ ಅಂತ ನಿಂತ್ಕೊಂಡಿದೆ ಹೊರಗಡೆ. ಬ್ಯಾಗು ಪ್ಯಾಕ್ ಮಾಡಿದ್ದೀವಿ. ನನ್ನ ಬ್ಯಾಗ್ ನೋಡ್ಬೋದು, ಇಷ್ಟೇ ನಾನು ಸ್ಮಾಲ್ ಬ್ಯಾಗ್ ಎಲ್ಲೇ ಹೋದ್ರೆ ಇಷ್ಟೆಷ್ಟು ಇಟ್ಕೊಂಡು ಹೋಗ್ತೀನಿ. ಅಕ್ಷಯ್ ಬರ್ತಾರೆ ಎರಡೆರಡು ಬ್ಯಾಗು, ಇಷ್ಟು ದೊಡ್ಡ ಮೂಟೆ ಎಲ್ಲ ಒಯ್ಯಲ್ಲ ನಾವು.
ನಿನಗೆ ನಿನ್ ಬಗ್ಗೆ ಅಷ್ಟೇ ಯೋಚನೆ, ನನಗೆ ಎಲ್ಲರ ಬಗ್ಗೆ ಯೋಚನೆ.
ಮಗನೇ.
ಸುಮ್ಮನೆ ಹಂಗೆ ಅನ್ಬೋದು ಅಕ್ಷಯ್ ಅವರು, ಆದರೂ ಅವ್ರು ಬೇರೆ ಥಿಂಗ್ಸ್ ಏನು ಹಿಡ್ಕೊಂಡಿಲ್ಲ, ಅವರು ಅಷ್ಟು ಹಿಡ್ಕೊಂಡಿರೋದು. ಏ ಸ್ವರ್ಗ ಕಣ್ರಿ ಇದು ಕಾಫಿ ತೋಟ. ಬೆಳಗ್ಗೆ ಮುಂಜಾನೆ ಅಕ್ಕಿ ಸೌಂಡು, ನವಿಲು ಸೌಂಡು ಸಖತ್ತಾಗಿ ಬರುತ್ತೆ. ಅದು ಬೆಳಿಗ್ಗೆ 7 ಗಂಟೆ ಮೇಲ್ಪಟ್ಟೆ ಅಷ್ಟೇ ಬರೋದು. 5 ಗಂಟೆ 4 ಗಂಟೆ ಏನೋ ಒಳಗಳು ಸೀ ಅಂತ ಸೌಂಡ್ ಬರ್ತಾ ಇರುತ್ತೆ, ಅವೆಲ್ಲ ಇಷ್ಟ ಆಗಲ್ಲ. ಅದು ಅವ್ರ ಚಿಕ್ಕಪ್ಪರ ಮನೆ, ಚಿಕ್ಕಪ್ಪರು ಸಿಗಲಿಲ್ಲ ನಮಗೆ ಇದುವರೆಗೂ. ಹಾಂ, ಮಿಸ್ಟರ್ ತಿಲಕ್ ಅವರು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಈಗ ಜಸ್ಟ್ ಆಗಮಿಸ್ತಿದ್ದಾರೆ. ತಿಲಕ್ಕೋಸ್ಕರ ಇಷ್ಟೊತ್ತು ಕಾಯ್ತಾ ಇದ್ದೀವಿ, ಇಲ್ಲಾಂದ್ರೆ 12 ಗಂಟೆಗೆ ನಾವು ಬಿಡ್ತಾ ಇದ್ವಿ ಮನೇನ. ತಿಲಕ್ ಅವ್ರು ಈಗ ಬಂದು Tilak ಅವ್ರಿಗೆ ಒಂದು ನೀಟಾಗಿ ಬಾಯ್ ಅಂತ ಹೇಳಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ.
Sorry guys, bankers.
ತಿಲಕ್ ಅವ್ರು ಬಂದರು, ಈಗ ಇನ್ನೇನು ಹೊರಡ್ತೀವಿ ನಾವು. ತಿಲಕ್, ನಿಮ್ಮ ಬೈಕ್ ವಾಪಸ್ ಬಿಡ್ತಾ ಇದೀವಪ್ಪ, ಅಡ್ವೆಂಚರ್ 390 ಚೆನ್ನಾಗಿ
ಹಾಂ,
ಏ ಸ್ವಲ್ಪ
ನೋಡ್ಕೊ.
thank you bro.
ನಿನ್ ಬೈಕ್ ಈ ಕಡೆ ಹಾಕಮ್ಮ, ಫೋಟೋ ಶೂಟ್ ಮಾಡೋಣ ಈ ಕಡೆ ಎಲ್ಲಾರು.
Okay bro.
Photoshoot ಮಾಡ್ಕೊಂಡು ಹೋಗೋದಾ? ಸರಿ, ಓಕೆ.
ಸೇಫಾಗಿ ತಂದು ಸೇಫಾಗಿ ಕೊಡ್ತೀವಲ್ಲ.
ಹಾಂ ಹೌದು, ಇದು ನಮ್ಮ ಫೇವ್ರೇಟ್ ಚಾಲಿ. ಬಾಯ್ ಚಾಲಿ, ಹೋಗ್ತಾ ಇದ್ದೀವಿ. ಮತ್ತೆ ಯಾವ ಬರ್ತದ ಗೊತ್ತಿಲ್ಲ. ಎರಡು ಬೈಕ್ ಹೊರಟಿದೆ, ಇನ್ನೊಂದು ಬೈಕ್ ಅಲ್ಲಿಂದ ಬರ್ತಾ ಇದೆ. ಬನ್ನಿ ಅಕ್ಷಯ್ ಬೇಗ. ಅಕ್ಷಯ ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ವಿಭೂತಿ ಹಚ್ಕೊಂಡ್ಬಂದಿದ್ದಾರೆ. ನಾವೇ ಸ್ನಾನ ಮಾಡಿಲ್ಲ, ದೇವ್ರಿಗೆ ಕೈ ಮುಗಿಲಿಲ್ಲ.
ಹೋಗೋ ದಾರಿಲಿ ಏನೂ ಆಗ್ಬಾರ್ದು ಅಂತ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ನಾವೆಲ್ಲ ಲೀವ್ ಹಾಕೊಂಡಿದೀವಿ ಬಿಡಿ, ತೊಂದರೆ ಇಲ್ಲ. ಆದ್ರೆ ಮಧು ಅವ್ರದ್ದು ಪಾಪ ಕಾರಣಾಂತರಗಳಿಂದ ಈ ತರ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗಿತ್ತು, ಆಗಿದೆ ಈಗ. ಗೈಸ್ ಫೈನಲಿ ನಮ್ಮ ಮುಲಿಯ ನಮಗೆ
ಫೋಟೋಗ್ರಾಫರ್
ನಮ್ಮ ಪುನೀದು ಡ್ರೆಸ್ ಸೆನ್ಸು ಡ್ರೆಸ್ ಕೂಡ ನೋಡ್ರೆ ಒಂಥರ ರೈಡರ್ ಥರ ಕಾಣ್ತಿದೆ.
ಸಿಕ್ಕಿದ್ದಾರೆ.
ಮೇಲೆ ಹಾಕಿರೋ ಗಾಗ ನೋಡ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಥರ ಕಾಣ್ತಿದೆ. ಈಗ ಅರ್ಥನೇ ಮಾಡ್ಕೊಳಕ ಪುನೀನ.
ನಾವ್ ಹಂಗೆ ಸರ್, ಡಿಫರೆಂಟ್. ಎಲ್ರು ಇದ್ದಂಗಿದ್ರೆ ಏನ್ ಪ್ರಯೋಜನ?
ಆರಾಮಾಗಿ ಸೇಫ್ ರೈಡ್ ಮಾಡಿ.
ಎಲ್ಲ ತಗೊಂಡಿದ್ಯಲ್ವ ನಮ್ಮದು?
ಎಲ್ಲ ತಗೊಂಡು.
ಹಲೋ ಗಾಯ್ಸ್, ನಾವು ಇವಾಗ ಕೊಡ್ಲಿಪೇಟೆಯಿಂದ ಬೆಂಗಳೂರು ಹೋಗ್ತಾಯಿದ್ದೀವಿ. 4 ಡೇಸ್ 3 ಡೇಸ್ ಆಗಿತ್ತು. ಇವಾಗ ರಿಟರ್ನ್ ಬೆಂಗಳೂರು ಹೋಗ್ತಾಯಿದ್ದೀವಿ. ಆಫೀಸ್ ಇತ್ತು ಇವತ್ತು, ಬೇರೆ ರಜೆ ಹಾಕಿದ್ವಿ. ಬೆಂಗಳೂರಿಂದ ನಾವು ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಬಂದಿದ್ದೆ, ನಮ್ಮ ನೇಚರ್ ತೋರ್ಸೋಣ ಅಂತ. ಎಲ್ಲ ನೋಡಿದರು, ಎಲ್ಲ ಎಂಜಾಯ್ ಮಾಡಿದರು. ಇವಾಗ ರಿಟರ್ನ್ ಬೆಂಗಳೂರು ಹೋಗ್ತಾಯಿದ್ದೀವಿ. ಇದು ನಮ್ಮ ಮಗ್ಗೆ ರೋಡು, ಮಗ್ಗೆ ರೋಡ್ ಮೇಲೆ ಹೋಗ್ತಾಯಿದ್ದೀವಿ. ನೋಡಿ ನೇಚರ್ ಹೇಗಿದೆ ಅಂತ. ಅಲ್ಲಿ ನೋಡಿ ನವಿಲು ಹೇಗಿದೆ. ಇವಾಗ ಅಂದವೇ ಹೆಂಗಿದ್ರು ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ರಂಗನಾಥ ಸ್ವಾಮಿ ಬೆಟ್ಟ ಅಂತ ಇದೆ, ಅದು ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೆಂಗಿದ್ರು ಆನ್ the way ಅಲ್ಲ ನಮ್ಮ ಬೆಂಗಳೂರು ಹೋಗೋ ರೋಡಲ್ಲೇ, ಹಾಗಾಗಿ ರಂಗನಾಥ ಸ್ವಾಮಿ ಬೆಟ್ಟ ತೋರಿಸ್ಕೊಂಡು ಅದೊಂದು ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗೋಣ ಅಂತ. ಇವಾಗ ನಾನು ಬಂದೆ, ನಮ್ಮ ಫ್ರೆಂಡ್ಸು ಇನ್ನೂ ಬಂದಿಲ್ಲ, ಎಲ್ಲೋದ್ರು ಹಿಂದೆನೇ ಬರ್ತಾಯಿದ್ರು. ಸ್ವಲ್ಪ ಡ್ರೈವರ್ ಒಂದು ಸ್ವಲ್ಪ ಸ್ಲೋ ಬರೋದರಲ್ಲಿ, ಹಿಂಗಾಗಿ ಅವರು ಒಂದು ಸ್ವಲ್ಪ ಹಿಂದೆನೇ ಉಳಿದ್ಬಿಟ್ರ ಅಂತ. ಇನ್ನೇನು ಬೆಟ್ಟದ ಹತ್ರ ಬರ್ತಾಯಿದ್ದೀವಿ. ನೋಡಿ ಹೇಗಿದೆ ರೋಡು, ಬೆಟ್ಟದ ರೋಡು ಚೆನ್ನಾಗಿದೆ. ನಮ್ಮ ಆಫ್ ರೋಡಿಂಗ್ ಗಾಡಿ ಇದ್ದಿದ್ರೆ, ಅಡ್ವೆಂಚರ್ ಇದ್ದರೆ ಚೆನ್ನಾಗಿರೋದು, ಇನ್ನೂ ಮಜಾ ಇರೋದು. ನಮ್ಮ ರೇಸಿಂಗ್ ಗಾಡಿ R15 ಇದೆಯಲ್ಲ, ಆದರೂ ಏನು ತೊಂದರೆ ಇಲ್ಲ, ಒಳ್ಳೆ ಚೆನ್ನಾಗಿ ಹೋಗ್ತಾ ಇದೆ. ಹೊಡಿ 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 ಹೊಡಿ. ನಮ್ಮ ಕ್ಯಾಪ್ಟನ್ ಅವರು ಮುಂದೆ ಹೋಗ್ತಾ ಇದ್ದಾರೆ, ಮುಂದಲ್ಲ ವಹಿಸ್ಕೊಂಡೆ. ಮಧು ಹೇಗಿದೆ? ಹತ್ಬೇಕು ಹತ್ಬೇಕು ಹತ್ಬೇಕು, ಹತ್ತು ಹತ್ತು ಐಸಾ. ಸ್ವಲ್ಪ ಸ್ಟೀಪ್ ಇದೆ ಅಷ್ಟೇ, ಬೆಟ್ಟ ಅಲ್ಲ, ಇರಲೇಬೇಕು. ಇನ್ನೇನು ನಿಯರ್ ಬಂದ್ವಿ ಬೆಟ್ಟದ ಹತ್ರ.
ಸ್ವಲ್ಪ ಗಾಡಿ ಓಡ್ಸೋಕೆ ಬರೋಲ್ಲ ಅವರಿಗೆ, ಏನು ಮಾಡ್ತೀರಾ? ಯಾರೋ ಹಕ್ಕಿಗಳು ಬೆಟ್ಟ ಹತ್ತಿ ಬಂದ್ಬಿಟ್ಟಿದ್ದಾವೆ. ಪಾಪ ಅವ್ರಿಗೆ ಯಾಕೆ ನಾವು ತೊಂದರೆ ಕೊಡೋಣ? ಹತ್ತು ಹತ್ತು ಐಸ ನುಗ್ಗು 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 ಇನ್ನೇನು ಬಂದ್ಬಿಟ್ವಿ. ಹತ್ತು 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 ಇದೇ ಬೆಟ್ಟ ನೋಡಿ. ಫೈನಲ್ಲಿ ಬಂದ್ವಿ ಬೆಟ್ಟದ ಹತ್ರ. ನೋಡಿ ಗಾಯ್ಸ್, ಇದೆ ರಂಗನಾಥ ಸ್ವಾಮಿ ಬೆಟ್ಟ. ಮುಗ್ಗು ಕುರ್ಕೊಂಡು ಬಂದೇ ಬಿಡ್ತು ಗಾಡಿ. ಗಾಡಿ ಹತ್ತನೇ ಇಲ್ವಾ?
ನ್ಯೂಟ್ರಲ್ಲಿ ಕುಡ್ದಿದೆ ಮಗಂದು.
ಬ್ರೋ ಗೇರ್ ಹಾಕ್ತೀರಾ? ಗೇರ್ ಹಾಕೋ ಟೈಮಲ್ಲಿ ಬಾಯಿ ಬಂದಿರುತ್ತೆ ನಿಮಗೆ.
ಏನು ಬ್ರೋ ಗೇರ್ ನ್ಯೂಟ್ಲಿ ಯಾವುದು, ಫಸ್ಟ್ ಗೇರ್ ಯಾವುದು ಗೊತ್ತಿಲ್ಲ.
ಓ, ಹೆಂಗ್ ಹೊಗೆ ಬರ್ತಿದ್ಯಾ ಇಂಜಿನ್?
ಹೋಗೆಲ್ಲ ಸ್ಮೆಲ್ ನೋಡಿ ಹೆಂಗ್ ಬರ್ತಿದೆ ಗಾಡಿಲಿ.
ಏನು ಅಯ್ಯೋ ಲಾರಿದು ಬರಲ್ವಲ್ಲ ಬ್ರೋ, ಆ ರೇಂಜಿಗೆ ಹೊಡ್ಕೊಂಬಂದಿದ್ದೀರಾ. ಇದು ಯಾವ ಸ್ಟೀಪು ಅಂತ ಹಂಗೆ ಬಂದಿದ್ದೀರಾ ಬ್ರೋ. ಇಬ್ಬರು ಘಾಟ ಸರಿ ಇದ್ರಲ್ಲ ಹಂಗಾಗಿ. ಹೇಗಿದೆ ಲೊಕೇಶನ್ ಮಧುವರೇ?
ಬ್ರೋ ಗೇರ್ ಹಾಕ್ಬೇಕಾದ್ರೆ
ಹ್ಞೂ
ಬನ್ನಿ
ಗಾಡಿ ಇಂಥವೆಲ್ಲ ನೋಡಿಲ್ಲ ಲೈಫಲ್ಲಿ.
ತೋರಿಸ್ಬೇಕು ಬ್ರೋ ಅವಾಗ ಅವಾಗ ಗಾಡಿಗೆ. ನೀವು ತೋರಿಸ್ಲಿಲ್ಲ ಅಂದರೆ ಪಾಪ ಅಳ್ತವೆ. ಹೊಸ ಜಾಗ, ನಮ್ಮ ಗಾಡಿ ಸಲೀಸಾಗಿ ಬಂತು.
ಹಾಂ, ಇರೋದೇ ನಾನು 400-500 ಗ್ರಾಮ್ ಇದೆಯಾ ಮಗನೇ ನೀನು.
ಫೈನಲಿ ನಾವು ರಂಗನಾಥ ಸ್ವಾಮಿ ಬೆಟ್ಟದ ಹತ್ರ ಬಂದಿದ್ದೀವಿ. ಮಧುವರೆ ಹೇಗಿದೆ ಸ್ವೀಪು?
ಹಿಂಗಿದೆ.
ಹೀಗೆ.
ಬ್ರೋ ನಿಮ್ಮ ಗಾಡಿ ಇಂಜಿನ್ ಸ್ಮೆಲ್ ಇಲ್ಲಿ ಹೊಡಿತಿದೆ ಸೀದಾ.
ಮತ್ತೆ ನೀನ್ ಬೇರೆ 200 ಕ್ವಿಂಟಲ್ ಇದೆಯಾ?
200 ಕ್ವಿಂಟಲ್ ಬ್ರೋ, ಏನ್ ಮಾಡ್ತಿದ್ದೀರಾ? 200 ಕ್ವಿಂಟಲ್ ವ್ಯಾಲಿ ಗೊತ್ತಾ ನಿಮಗೆ?
ಪಾಪ ನನ್ ಬೇಬಿ. ಅದು ನೋಡಿದ್ರೆ 45 to 55 degree steep ಇದೆ.
ಹ್ಞೂ the ಮೇನ್ ಇರೋದು ಅಲ್ಲಿ ಬನ್ನಿ ಬ್ರೋ, ವ್ಯೂ ನೋಡಿ.
but ಚೆನ್ನಾಗಿದೆ ಲೊಕೇಶನ್.
ಹೇ ವಿ ಆಮೇಲೆ ನೋಡೋಣ, ಫಸ್ಟ್ ಟೆಂಪಲ್ಗೆ ಹೋಗೋಣ ಬನ್ನಿ.
ಮಧು ಅವರು ಟೆಂಪಲ್ಗೆ ಹೋಗ್ಬೇಕಂತಿದ್ದಾರೆ. ಸೊ ಟೆಂಪಲ್ಗೆ ಹೋಗ್ಬಿಟ್ಟೆ ವ್ಯೂ ನೋಡೋಕೆ ಹೋಗೋಣ, ಏನಂತ? ಹ್ಞೂ ನಮ್ಮ ಅಕ್ಷಯ್ ಬ್ರೋ ಬರ್ತಾಯಿದ್ದಾರೆ.
ಬಂದೆವು ಬಂದೆವು ಒಳ್ಳೆ ಲೊಕೇಶನ್ ಕರ್ಕೊಂಡ್ ಬಂದಿದ್ದೆ, ಬಟ್ ತುಂಬಾ ಸ್ಟೀಪ್ ಇತ್ತು.
ಹಾಂ
ಬಟ್ ವ್ಯೂ ಪಾಯಿಂಟ್ ಎಲ್ಲ ವರ್ತ್ ಇದೆ.
ನೋಡ್ತಿದೆ.
Very nice.
ನೀನು ಯಾವಾಗಲೂ ಪ್ರಸಾದನೇ ಹುಡುಕ್ತಾ ಇರ್ತಾನೆ. ಓಕೆ, ಪ್ರಸಾದ ಇದ್ದರೆ ಪ್ರಸಾದ ತಿನ್ಕೊಂಡೇ ಹೋಗೋಣ.
ಪ್ರಸಾದ ಇರಕ್ಕಿಲ್ಲ. ಪ್ರತಿ ಶನಿವಾರ ಅನ್ನದಾಸೋಹ.
ಪ್ರತಿ ಶನಿವಾರ
ಲೇಟಾಗಿ ಬಂದ್ಬಿಟ್ಟಿದ್ದೀವಿ ಒಂದಿನ, ಒಂದೆರಡು ದಿನ.
ನಾನು ಓದ್ತೀನಿ.
ಫೈನಲಿ ಬೆಟ್ಟದ ಹತ್ರ ಬಂದಿದ್ದೀವಿ.
My god, my god, my god.
ನೋಡಿ ಬೆಟ್ಟದಿಂದ ಹೇಗೆ ವ್ಯೂ ಇದೆ.
Ranganath Swamy ಬೆಟ್ಟ,
ರಂಗಸ್ವಾಮಿ ಬೆಟ್ಟ,
ಅಡಿಬೈಲು ಅಂತ ಪ್ಲೇಸು,
ಅಡಿಬೈಲು ಅಂತ ಫೇಮಸ್
ಅಡಿಬೈಲು ಹೊಸಕೋಟೆ ಹೋಬಳಿ.
ಆ ಕಡೆ ಹೋಗ್ತೀವಿ.
ದೇವರು.
ಚೇಂಜ್ ಯಾರಾದ್ರೂ ಚೇಂಜ್ ಇದೆಯಾ?
ಏನಕ್ಕಪ್ಪ?
ಪೂಜಾರಿ ಕೊಡೋಕ್ಕೆ
ಫೋನ್ಪೇ ಗೂಗಲ್ ಪೇ ನಮ್ಮದು.
ಎಲ್ಲ ಅಪ್ಡೇಟ್ ಆಗಿರ್ತಾರೆ ಪೂಜಾರಿಗಳು.
ಹಾಂ,
ಒಳ್ಳೆ ಅಂಟ
ನಮ್ಮ ಐರಾವತಗಳು ಇಲ್ಲಿ ನಿಂತಿದ್ದಾವೆ.
ಫುಲ್ ಅದು ಬ್ಯೂಟಿಫುಲ್ ಬ್ಯೂಟಿಫುಲ್ ಪಾಯಿಂಟ್ ಅಲ್ಲಿ.
ಮಳೆ ಬಂದಿದ್ದರೆ ಇನ್ನೂ ಚೆನ್ನಾಗಿತ್ತು ವ್ಯೂ, ಬಟ್ ಮಳೆ ಇಲ್ಲ.
ಬಟ್
ನಾವು ಕೇಳಿದಾಗ ಎಲ್ಲ ಮಳೆ ಬರಲ್ಲ, ಬಟ್ ಅದ್ರ ಪಾಡಿಗೆ ಅದು ಬರುತ್ತೆ.
ಅನ್ಫಾರ್ಚುನೇಟ್ ಥಿಂಗ್ ಮಳೆ ಬಂದಾಗ ಏನು ಅಂತಂದರೆ ವ್ಯೂ ಹೈಡ್ ಆಗಿಬಿಡುತ್ತೆ. ಸೊ ಸಮ್ಟೈಮ್ಸ್ ಈ ವೆದರ್ ಇದ್ರೂ ತುಂಬ ಚೆನ್ನಾಗಿರುತ್ತೆ.
ನೀವು ಹೇಳಿದ ಪಾಯಿಂಟು ಕರೆಕ್ಟ್. ಇಲ್ಲಿಂದ ಗೊರೂರು ಡ್ಯಾಮ್ ಕಾಣುತ್ತೆ, ಫೇಮಸ್ ಗೊರೂರು ಡ್ಯಾಮ್.
ಡ್ಯಾಮ್ ಎಲ್ಲಿದೆಯಾ?
ಅಷ್ಟೇ.
Bindass Boys ನ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ.
ಕಮೆಂಟು.
ಕಮೆಂಟ್.
MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.